ಯಕ್ಷಗಾನಕ್ಕೆ ಬರೋಣೆ ಅಲ್ಲ ನನಗೆ, K S R T C job ಆಗಿತ್ತು ನನಗೆ. ನಾನು ಬಂದದ್ರಿಂದ ಫೇಲ್ ಆಗ್ಲಿಲ್ಲ, ನನ್ನ ವಿಶ್ವಾಸ ಖಂಡಿತವಾಗ್ಲೂ ಇದೆ. ಅಲ್ಲಿಂದ ಇಲ್ಲಿಂದ ಯಾವ ಬೇಸರ ಏನು ನನಗೂ ಮನಸ್ಸಲ್ಲಿ ಹುಟ್ಟುಕೊಳ್ಳುವಂತ ಸಂದರ್ಭ ಬರಲೇ ಇಲ್ಲ ಇಲ್ಲಿವರೆಗೆ. ಮಂದಾರ್ತಿಗೆ ಬಂದೆ, ಮೇಳ ಅಂದ್ಮೇಲೆ ಎಲ್ಲ ಸಹಜವಾಗಿ ಇದ್ದೇ ಇರ್ತದೆ ಕೆಲವಷ್ಟು ನೋವು ನಲಿವುಗಳೆಲ್ಲ. ಫಸ್ಟ್ ಬಂದ ಒಂದು ಹುಡುಗ ಅಂತ ತಕ್ಷಣದಲ್ಲಿ ಅವನನ್ನ ಆ ಶಿಕ್ಷಿಸುವುದು ಅದು ಶಿಕ್ಷಣವೋ ಏನೋ ಗೊತ್ತಿಲ್ಲ. ಹಿಂಗೆಲ್ಗೂ ಯಾವಾಗ್ಲೂ ನಾನು ತಲೆ ತುಂಬ್ತಾ ಇರ್ತೀನಿ. ಹ್ಮ್ ಹಿಂಗೆ ಟೆಂಟ್ ಮೇಲೆ ತಿರುಗಾಟ, ಅವ್ರು ಹೇಳೋ ಶೈಲಿನೇ ಆಗಿದೆ. ಟೆಂಟ್ ಮೇಲೆ ತಿರುಗಾಟ ಮಾಡದೆ ತಮ್ಮ ಜೀವನ ಎಲ್ಲ ಯಕ್ಷಗಾನ ಅಂತ. ಆ ಟೆಂಟ್ ಮೇಳದ ವೈಭವ ಬೇರೆ. ಈಗ ಹೇಳುವ ಬೆಂಗಳೂರಿಂದ ಹೊರಗೆ ಬಿದ್ನಲ್ಲ ದೇವ್ರೆ, ಹೀಗಾಯ್ತಲ್ಲ ಏನ್ ಮಾಡುವುದು ಅನ್ನುವಂಥದ್ದು ಒಂದು ನೋವು ನನ್ನಲ್ಲಿ ಹುಟ್ಟಿಕೊಂಡಿತ್ತು. ಶ್ರೀಧರ್ ಭಂಡಾರಿ ಅವರನ್ನ, ಆ ಕಟ್ಗೆರೆ ನಾವುಡ್ರನ್ನ, ಅವ ಹೇಗಿದ್ದಾನೆ ಹೋಗಿ ನೋಡ್ಕೊಂಡು ಬನ್ನಿ ಸಿಗಂದೂರು ಮೇಳದಲ್ಲಿ ಯಾವ್ಯಾವ ವೇಷ ಮಾಡ್ತಾ ವೇಷ ಮಾಡ್ತಾ ಅಂತ. ಹೇಗೂ ನಾನು ಬಂದ ಇಲ್ಲಿ ಪಾಸ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಫೇಲ್ ಆಗಿ ಆಗುತ್ತೇನೆ. ಹೇಗೂ ಇವತ್ತು ಒಂದ್ ದಿವಸ ಮುಗಿಸ್ಕೊಂಡು ನಾಳೆ ಬ್ಯಾಗ್ ಕಟ್ಕೊಂಡು ಹೋಗ್ತಾ ಇರುವುದು. ನಿಮಿಷವೂ ನಾವು ಚೌಕಿಯಲ್ಲಿ ಕಾಲ ಕಳೆಯುವಾಗಿಲ್ಲ. ಕಾಲು ಮಲಗ್ಲಿಕ್ಕೆ ಅಥವಾ ಕಾಲ ಕಳೆಯೋಕೆ ಅವಕಾಶ ಇಲ್ಲ. ಹಾರ್ಮೋನಿಯಂ ಬಾರಿಸ್ತಾ ಇದ್ದವನ್ ಕಳಿಸ್ತಿರು, ಅಲ್ಲಿ ಎಂತೆಂತ ಮಾಡ್ತಾ ಇದ್ದಾರೆ ಮಕ್ಕಳೆಲ್ಲ ನೋಡ್ಕೊಂಡ್ ಬಾ ಅಂತ. ಒಬ್ಬ ಗೋಪಾಲ್ ವೇಷ ಮಾಡಿದ ದವನು ಮಾಡಿದ ವೇಷವನ್ನ ಎರಡನೇ ವೇಷದ ನಾಳೆ ಮಾಡಿದ್ರು ಅದು ನ್ಯೂನತೆ ಕಾಣ್ತದೆ ಬಿಟ್ಟರೆ ಸರಿ ಅಂತ ಅನ್ಸ್ಕೊಳ್ಳಿಕ್ ಆಗುದಿಲ್ಲ. ಆದ್ರೆ ಕೊರೋನಾ ಕಾಲಘಟ್ಟದಲ್ಲಿ ಎರಡು ವರ್ಷ Mandarthi mela ಕೈ ಹಿಡಿದು ನಿಂತಿದೆ. ಅಂತೂ ಆ ಸಂದರ್ಭದಲ್ಲಿ ದುಡಿಮೆ ಇಲ್ದಿದ್ರು ಸಂಬಳ ಕೊಟ್ಟಿದೆ. ಅದು ಮಂದಾರ್ತಿಗಿರುವಂತ ಯೋಗ್ಯತೆ.
ಸುಮ್ಮನೆ ಬಿಡುವುದಿಲ್ಲ. ಈ ವಿಷಯ ನನ್ನ ಅಪ್ಪನಿಗೆ ತಿಳಿತಾನೆ. ತಿಳಿಯಿತು ಅಂತ ಆದ್ರೆ ತನ್ನದೇ ಆದಂತ ದಂಡುಗಳನ್ನೆಲ್ಲ ಕಟ್ಟಿಕೊಂಡು ಇಲ್ಲಿವರೆಗಾಗಿ ಬರ್ತಾನೆ. ಬಂದವ ಸುಮ್ಮನೆ ಇರುವುದಿಲ್ಲ. ನಿನ್ನನ್ನು.
ನಮಸ್ಕಾರ ವೀಕ್ಷಕರೇ, ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಸಾದರಪಡಿಸುವ ಒಡ್ಡೋಲಗ, ಇದು ಯಕ್ಷ ಜೀವನಾನುರಾಗ. ಕಲೆ ಕಲಾವಿದರ ಬದುಕಿನ ಕಥನಗಳನ್ನ ಬಿತ್ತರಿಸುವಂತಹ ನಮ್ಮ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹವಿರಲಿ. ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಸುದೀರ್ಘ ಹದಿನೆಂಟು ವರ್ಷಗಳ ಯಕ್ಷಪಯಣದ ಅನುಭವವನ್ನ ಹೊಂದಿರುವಂತಹ Mandarthi ಮೇಳದಲ್ಲಿ ಪ್ರಧಾನ ಸ್ತ್ರೀ ವೇಷಧಾರಿಗಳಾಗಿರುವಂತಹ ಶ್ರೀ ನಾಗರಾಜ್ ದೇವಿಮುಖಿಯವರು ನಮ್ಮೊಂದಿಗೆ ಅತಿಥಿಗಳಾಗಿ ಇವತ್ತು ಇದ್ದಾರೆ. ಅವರನ್ನ ಪ್ರೀತಿಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ.
ಪ್ರತಿ ನಮಸ್ಕಾರಗಳು.
ಪ್ರಿಯ ವೀಕ್ಷಕರೇ, ಕಾರ್ಯಕ್ರಮವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮನ್ನ ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ನಮಸ್ಕಾರ.
ಪ್ರತಿ ನಮಸ್ಕಾರಗಳು.
ನಾಗರಾಜ್ ದೇವಿಮುಖಿ ಅವರೇ, ಆ ತಮ್ಮ ಬಾಲ್ಯ ಜೀವನದ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಿ?
ಮೊದಲನೇದಾಗಿ ನನ್ನ ತನ್ನ ತಂದೆಗೆ ಎರಡು ಜನ ಮಕ್ಕಳು ನಾವು, ಒಂದು ತಂಗಿ ಮತ್ತೆ ನಾನೇ ಬಿಟ್ರೆ ಮತ್ತೆ ಬೇರೆ ಮಕ್ಕಳು ಅಂತ ಯಾರಿಲ್ಲ. ತಂದೆ ಹೆಸರು ಸುಬ್ರಾಯ ಅಂತ, ತಾಯಿ ಹೆಸರು ಗಂಗಾ ಅಂತ, ತಂಗಿ ಹೆಸರು ಸುನೀತಾ ಅಂತ. ಆ, ಆಮೇಲೆ ನನಗೆ ಇಪ್ಪತ್ತೊಂದು ವರ್ಷ ಆಗುವಾಗಲೇ ತಂದೆಯನ್ನು ಕಳ್ಕೊಂಡಂತ ಸಂದರ್ಭ ಬಂತು. ತಂಗಿ ಮದುವೆಯನ್ನು ಮಾಡಿದೆ. ಅದೆಲ್ಲವೂ ಯಕ್ಷಗಾನ ಜೀವನದಲ್ಲಿ ನಡೆಸಿಕೊಂಡು ಬಂದಿತ್ತು. ಅದ್ರ ಜೊತೆಯಲ್ಲಿ ಎರಡ್ ಸಾವಿರದ ಏಳು ಎಂಟರಲ್ಲಿ ನಮ್ಮ ಮಂದರ್ತಿ ಕೇಂದ್ರಕ್ಕೆ ಬಂದದ್ದು. ಅದಕ್ಕೂ ಮೊದಲನೇದಾಗಿ ಇಟಗಿ ಮಹಾಬಲೇಶ್ವರ ಭಟ್ ಮತ್ತೆ ಎಂ ಆರ್ ಹೆಗಡೆ ಭಾಗವತರು ಅಂತ ಗುಂಡುಬಳದಲ್ಲಿ ಕ್ಲಾಸ್ ಮಾಡ್ತಾ ಇದ್ರು. ಪ್ರತಿ ಸಂಡೇಗೆ ಹೋಗಿ ಪ್ರತಿ ಕ್ಲಾಸಿಗೂ ಹೋಗುವಂತದ್ದು. ಅಲ್ಲಿಂದನೇ ಅಪರೂಪಕ್ಕೆ ಎಲ್ಲಿ ಒಂದು ಎರಡು ವೇಷಗಳನ್ನು ಮಾಡ್ತಾ ಇರುವುದು. ಆ ಬಳಿಕ ಏನಾಯ್ತು ಕೇಳಿದ್ರೆ, ಅಲ್ಲಿ ಗುಂಡುಬಾಳ ಯಕ್ಷಗಾನ ಪ್ರೇರಣೆ ಯಾವ್ದು ಕೇಳಿದ್ರೆ ಗುಂಡುಬಾಳ ಮೇಳ ಬಿಟ್ರೆ ಮತ್ತೆ ಬೇರೆ ಇಲ್ಲ. ಅದಕ್ಕೂ ಹೊರತು ಅಲ್ಲಿ ಆರು ತಿಂಗಳು ಕಂಟಿನ್ಯೂ ಆಗಿ ಆಟ ನಡೀತಾ ಇರ್ತದೆ.
ಆಟಗಳು ಹೇಗೆ ಅಲ್ಲಿ? ಹ ಒಂದೇ ಪ್ಲೇಸ್, ಒಂದೇ ಪ್ರದೇಶ.
ಆ ಒಂದೇ ಜಾಗದಲ್ಲಿ ಆರು ತಿಂಗಳು ಕಂಟಿನ್ಯೂ ನಡೀತಾ ಇರ್ತದೆ. ಅದ್ರಲ್ಲಿ ಹೇಗೆ ಕೇಳಿದ್ರೆ ಪ್ರಥಮವಾಗಿ ಒಂದ್ ದಿನಕ್ಕೆ ಒಂದು ವೀಳ್ಯದಂತೆ ನಡೀತಾ ಇತ್ತು. ಆ ಬಳಿಕ ಎಂತಾಯ್ತು ಕೇಳಿದ್ರೆ, ಧರ್ಮಸ್ಥಳ ವೀರೇಂದ್ರ ಹೆಗ್ಡೆ ಬಂದವರು ಹರಕೆಯನ್ನು ಕೊಟ್ಟು ಪ್ರವೇಶಿಕೊಳ್ಳಿಕ್ಕೆ ಆಗುದಿಲ್ಲ ಅಂತ ಸಂದರ್ಭದಲ್ಲಿ ದಿನಕ್ಕೆ ಎರಡು ವೀಳ್ಯವನ್ನು ಮಾಡಿ ಆಟವನ್ನು ನಡೆಸಿ ಅಂತ ಆಯ್ತು. ಪ್ರಭಾಕರ್ ಚಿಟ್ಟಾಣಿಯವರ ಯಜಮಾನಿಕೆಯಲ್ಲಿ ಆಟ ನಡೀತಾ ಇತ್ತು. ಅದಕ್ಕೂ ಮೊದಲೇ ಗುಂಡಿಬೆಲ್ ನಾರಾಯಣ್ ಭಟ್ ಅಂತಿದ್ರು, ಅವ್ರ ಪ್ರೇರ ಯಜಮಾನಿಕೆಯಲ್ಲಿ ಆಟ ನಡೀತಾ ಇತ್ತು. ಈಗ ಈಗ ಪ್ರಸ್ತುತದಲ್ಲಿ ಯಾರು ಕೇಳಿದ್ರೆ ಪ್ರಭಾಕರ್ ಚಿಟ್ಟಾಣಿಯವರೇ ನಡೆಸ್ತಾ ಇರುವುದು ಅಲ್ಲಿ.
ಅದರ ತನ್ಮನ್ಯದಲ್ಲಿ ತಾವು ಶಾಲಾ ಚಟುವಟಿಕೆಗಳನ್ನೆಲ್ಲ ಹೇಗೆ ಮಾಡ್ಕೊಳ್ತಾ ಇದ್ರಿ?
ಹ್ಮ್ ಶಾಲಾ ಚಟುವಟಿಕೆ ಅಂತ ಹೇಳಿದ್ರೆ ನಮ್ಗೆ ತುಂಬಾ ಸ್ವಲ್ಪ ಶಾಲೆಗಳ ಹತ್ರ ಇಲ್ದು ಕಡಿಮೆ.
ಹ
ಹಾಗಾಗಿ ಚಿಕ್ಕನಕೋಡ್ ಅಂತ ಒಂದು ಸ್ಕೂಲ್ ಇತ್ತು. ನಮ್ದು ಪೋಸ್ಟ್ ಆಫೀಸು ಅಲ್ಲೇನೆ, ಅದೇ ವ್ಯಾಪ್ತಿಯಲ್ಲಿ ಇರುವಂತದ್ದು. ಅಲ್ಲಿಂದ ಕನಿಷ್ಠ ಒಂದು ಐದು ಕಿಲೋಮೀಟರ್ ನಡ್ಕೊಂಡು ಬರ್ಬೇಕಿತ್ತು. ಆ ಬಳಿಕ ಎಂತ ಆಯ್ತು ಕೇಳಿದ್ರೆ, ಹೈಸ್ಕೂಲ್ ಜೀವನ ಹಡಿನಬಳ್ಳು ಅಂತ ಪ್ರೌಢಶಾಲೆ, ಹೆಮ್ಮೆಯ ಶಾಲೆ ಮಾತ್ರ ಈಗ್ಲೂ.
ಹ
ಹೌದು, ಖಂಡಿತ. ಆರ್ ಟಿ ನಾಯಕರು ಅಂತ ಒಬ್ರು ಮಾಸ್ಟರ್ ಇದ್ರು. ಈಗ್ಲೂ ಆ ಸ್ಕೂಲಲ್ಲಿ ಎಷ್ಟು ಜನ ವಿದ್ಯಾರ್ಥಿಗಳಿದ್ದಾರೋ ಬೆಳಿಗ್ಗೆ ನಾಲ್ಕು ಗಂಟೆಗೆ ಅವ್ರ ತಂದೆ ತಾಯಿ ಕಾಲ್ ಮಾಡಿ ಆ ಮಕ್ಕಳನ್ನ ಏಳ್ಸಿ ಓದಿಸ್ತಾರೆ.
ಹ
ಆ ರೀತಿ ಜೀವನ ಅದು. ಅಷ್ಟು ಸ್ಟ್ರಿಕ್ಟ್ ಶಾಲೆ ಅದು ಮಾತ್ರ.
ಹ್ಮ್ ಹೈಸ್ಕೂಲ್ ನಂತರದ ಶಿಕ್ಷಣಗಳು?
ಹ್ಮ್ ನಾವು ಆ ನಂತರ S D M college, Dharmasthala Manjunatheshwara college Honnavar ಎರಡು ವರ್ಷ. ಅದಾದ ನಂತರ ಯಕ್ಷಗಾನಕ್ಕೆ ಬರೋಣೆ ಅಲ್ಲ ನನ್ಗೆ, K S R T C job ಆಗಿತ್ತು ನನಗೆ.
ಹಾ, ಜಾಬ್ ಆಗಿತ್ತು.
ಹಾ, ಆಗಿತ್ತು ಅಂತಾನೆ.
ಹಾ,
ಆದ್ರೆ ಆ ಸಂದರ್ಭದಲ್ಲಿ ಆ ಪೇಮೆಂಟ್ ಗಿಂತಲೂ ಈ ಪೇಮೆಂಟ್ ನನಗೆ ಹೈಯೆಸ್ಟ್ ಅಂತ ಅನ್ಸುದು ಅಂತ.
ಆ ಅಲ್ಲಿ ಕೇಳುವುದಂದ್ರೆ ಈಗ ತಾವು ಯಕ್ಷಗಾನಕ್ಕೆ K S R T C ಅಂತಹ ಗವರ್ಮೆಂಟ್ ಜಾಬ್ ಆಗ ಆಗಿದ್ರೆ ಈಗ ತಮ್ಮ ಜೀವನ ಎನ್ನುವಂಥದ್ದು ಹೇಗೆ ಆಗ್ತಾ ಇತ್ತಂತ ಹೇಳಿ.
ಹ್ಮ್ ಹಾ ಹ್ಮ್ ಸೆಟ್ ಆಗ್ತದೆ.
ಈಗ ಯಕ್ಷಗಾನ ಅಂತೇಳಿ ಹೇಳಿಕೊಳ್ಳೆ ಕೆಲವ್ರ ಮನೆಯಲ್ಲಿ ಅದಕ್ಕೆ ಒಪ್ಪುದಿಲ್ಲ, ಬರೋದು ಬೇಡ ಬೇಡ ಅಂತ ಹೇಳಿ.
ಒಪ್ಪು ನಮ್ಮ ಮನೇಲಿ ಒಪ್ಲಿಲ್ಲ, ನಮ್ಮ ಮನೇಲಿ ಒಪ್ಲಿಲ್ಲ.
ತಮ್ಮ
ನನ್ನ ತಾಯಿ ಫ್ಯಾಮಿಲಿ ಎಲ್ಲ ಜಾಬ್ ಹೋಲ್ಡರ್ಸ್ ಗಳೇ, ಎಲ್ಲ teachers, K S R T C ಅದ್ರಲ್ಲಿ ಬಿಟ್ಕೊಂಡು ಈಗಲೂ ಒಂದು ಅಣ್ಣ ಡಾಕ್ಟರ್ ದುಬೈದಲ್ಲಿ ಇದ್ದಾನೆ.
ಹಾ
ಹ್ಮ್ ಎಲ್ಲ ಈ ರೀತಿಯಾಗಿ ಎಲ್ಲರೂ ಜಾಬ್ ಹೋಲ್ಡರ್ಸ್ ಗಳೇ ಬಿಟ್ರೆ ಯಾರು ಆ ಇದಿಲ್ಲ, ಹ್ಮ್ ಉಳಿದ ಇದಕ್ಕೆ ಸೇರಿದವ್ರು ಯಾರು ಇಲ್ಲ ಯಕ್ಷಗಾನಕ್ಕೆ. ಅಥವಾ ಬೇಡ ಬೇಡ ಎಲ್ಲರ ಬಾಯಲ್ಲೂ ಬೇಡ ಅಂತ ಇದ್ದದ್ದು. ಆದ್ರೆ ನನಗೊಂದು ಧನ್ಯತೆ ಅಂತ ಇದಕ್ಕೆ ಹೇಳಿದ್ರೆ, ನಾನು ಬಂದದ್ರಿಂದ ಫೇಲ್ ಆಗ್ಲಿಲ್ಲ. ನನ್ನ ವಿಶ್ವಾಸ ಖಂಡಿತವಾಗ್ಲೂ ಇದೆ. ಅಲ್ಲಿಂದ ಇಲ್ಲಿಂದ ಯಾವ ಬೇಸರ ಏನು ನನಗೂ ಮನಸ್ಸಲ್ಲಿ ಹುಟ್ಟುಕೊಳ್ಳುವ ಸಂದರ್ಭ ಬರಲೇ ಇಲ್ಲ ಇಲ್ಲಿವರೆಗಾಗಿ.
ಆ, ಈಗ ಪ್ರಥಮವಾಗಿ ತಮಗೆ ಈಗ ಒಂದು ಸೆಳಿಬೇಕು, ಆಸಕ್ತಿ ಬರ್ಬೇಕಾದ್ರೆ, ಈಗ ಆಸಕ್ತಿ ಬರ್ಲಿಕ್ಕೆ ನಿಮ್ಮ ಫ್ಯಾಮಿಲಿಯಲ್ಲಿ ಹೇಳಿದ್ರಿ ಎಲ್ರು ಕೂಡ ಜಾಬ್ ಹೋಲ್ಡರ್ಸ್ ಇರ್ಬೋದು, ಅದ್ರ ಬಗ್ಗೆ ಜಾಸ್ತಿ ಆಸಕ್ತಿ ಇರ್ಲಿ.
ಹ್ಮ್ ಹ್ಮ್ ಹಾ ಹ್ಮ್
ತಮಗೆ ಹೇಗೆ ಯಕ್ಷಗಾನ ಯಾವ ರೀತಿಯಾಗಿ ಸೆಳೀತು ತಮ್ಮನ್ನ?
ಕಾರಣ ಮನೆಯಿಂದ ಒಂದು ಕಿಲೋಮೀಟರ್ ಆಗುದಿಲ್ಲ. ಬೆಳಿಗ್ಗೆ ಆ, ಮಂಗಲ ಮಂಗಲ ಅಂತ ಹೇಳುವಾಗ ನಾವು ಏಳುವ ಟೈಮ್ ಗುಂಡುಗಳ ಮೇಳದ ಯಕ್ಷಗಾನ ಕಿವಿ ಬೀಳ್ತಾನೆ ಇರ್ತಿತ್ತು. ಅಲ್ಲಿ ಬೆಳಿಗ್ಗೆ ಎದ್ದು ಸುಪ್ರಭಾತ ಹಾಕುವಂತ ಕ್ಷಣದಲ್ಲಿ ನಾವು ಎದ್ದು ಕೂತ್ಕೊಂಡು ನಮ್ಮ ನಿತ್ಯ ಕರ್ಮಾದಿಗಳಿಗೆ ನಾವು ರೆಡಿ ಆಗುವಂತದ್ದು. ಹಾಗಾಗಿ ಮತ್ತೆ ಮಧ್ಯದಲ್ಲಿ ಎಲ್ಲ ದಿವಸ ಹೋಗ್ಲಿಕ್ಕೆ ಬಿಡ್ತಿಲ್ಲ. ಪ್ರತಿ ಶನಿವಾರ ಒಂದು ದಿವಸ, ಮಾರನೇ ದಿವಸ ರವಿವಾರ ಮಲಗ್ಲಿಕ್ಕೆ ಅವಕಾಶ ಇದೆ ಅನ್ನೋ ಕಾರಣಕ್ಕಾಗಿ ಆಟ ಕರ್ಕೊಂಡು ಹೋಗ್ತಿದ್ರು, ಜನರೆಲ್ಲ ಕರ್ಕೊಂಡು ಹೋಗ್ತಿದ್ರು. ಬೆಳವರೆಗೂ ಆಟ ನೋಡುದು, ಬೆಳಗಾಗುವರೆಗೂ ಆಟ ನೋಡುದು.
ಆಟ ನೋಡಿ
ಮಾರನೇ ದಿವಸ ಬಂದು ಒಂದು ನಿದ್ದೆ ಮಾಡೋಕೆ ಅವಕಾಶ. ಮತ್ತೆ ಸೋಮವಾರ ಆಯ್ತು ಅಂತಂದ್ರೆ ಮತ್ತೆ ಸ್ಕೂಲಿಗೆ ಬೇಕಾದಾಗ ನಾವು ರೆಡಿ ಆಗೋದಕ್ಕೆ ಏನ್ ತೊಂದರೆ ಆಗ್ತಿರ್ಲಿಲ್ಲ. ಹಾಗೆ ಹಾ ಕಾರಣ ಅದು.
ಅದು ಗೀಳು ಬರ್ಲಿಕ್ಕೆ ಕಾರಣ.
ಅದ್ರ ಜೊತೆಗೆ ಏನಾಯ್ತು ಕೇಳಿದ್ರೆ, ಆ ಹ್ಮ್ ಗುಂಡಿಗಲ್ ಸುಬ್ರೇ ಭಟ್ರು ಅಂತ ಇದ್ರು, ಇದೇ ಗಣಪತಿ ಭಟ್ರ ದೊಡ್ಡಪ್ಪಯ್ಯ.
ಹ
ಈ ಕೆಲವಿಷ್ಟು ಸಣ್ಣ ಪುಟ್ಟ ಪಾತ್ರಗಳಿಗೆ ಯಾರು ಸಿಗದೆ ಇದ್ದಾಗ ಕರ್ಕೊಂಡು ಹೋಗುದು ನಮ್ಮನ್ನೆಲ್ಲ ಹ ಚಿಟ್ಟಾಣಿ ಆ ದಿನಗಳಲ್ಲಿ ಚಟುವಟಿಕೆಯಲ್ಲಿ.
ಹ ಅದು ಶಾಲಾ ಚ ದಿನಗಳಲ್ಲಿ
ಆಗ ಕೂಲಿ ಸಂಬಳ ಐವತ್ತಿದೆ ಅಂತ ಆದ್ರೆ ಆಗಿನ ಕಾಲಘಟ್ಟದಲ್ಲಿ ನಮ್ಗೆ ಸುಬ್ರಹ್ಮಣ್ಯ ಚಿಟ್ಟಾಣಿಯವರೆಲ್ಲ ಎರಡ್ನೂರ ಐವತ್ತು ಮುನ್ನೂರು ರೂಪಾಯಿ ಕೊಟ್ಟು ಶಾಲೆಗೆ ಹೋಗುವ ಮಕ್ಕಳು ಅಂತ ಹೇಳಿ ಪ್ರೋತ್ಸಾಹ ಕೊಟ್ಟಿದ್ದಾರೆ ಖಂಡಿತವಾಗೂ. ಅದಾದ ನಂತರ ಈಗ ಬಂತು ವ್ಯವಸ್ಥಿತವಾಗಿ ಶಾಸ್ತ್ರೋಕ್ತವಾಗಿ ಕಲ್ತು ಬರ್ಬೇಕು ಯಕ್ಷಗಾನಕ್ಕೆ, ಅದಕ್ಕೆ ದಾರಿ ಯಾವ್ದು ಅಂತ ಕೇಳಿದಾಗ ಸುನಿಲ್ ಭಂಡಾರಿ ಅವರೇ ಹೇಳಿದ ಮಾತು, ಮಂದಾರ್ತಿಯಲ್ಲಿ ಕೇಂದ್ರ ನಡೀತಾ ಇದೆ, ಫ್ರೀ ಇದ್ದಾಗ ಹೇಗೂ ಮಳೆಗಾಲದಲ್ಲಿ ಆರು ತಿಂಗಳ ನಡೆಯುವಂತ ಕೇಂದ್ರ, ಮಂದಾರ್ತಿಗಾಗಿ ಹೋಗುವ ಅಂತ. ಆದ ನಂತರ ನಾನು ಕೆಲವರೆಲ್ಲ ಒಟ್ಟಾಗಿ ನಮ್ಮೂರ್ನವರೆಲ್ಲ, ಆವಾಗ ನಮ್ಗೆ ದಕ್ಷಿಣ ಕನ್ನಡ ಪರಿಚಯವೂ ಇಲ್ಲ, ಅಲ್ಲಿಂದ ಬಂದಾಯ್ತು. ಬಂದ ನಂತರ ಹೇಗೆ ಕೇಳಿದ್ರೆ ನಾವು ಅಲ್ಲಿಂದ ಬಂದಿದ್ದೇವೆ ಎನ್ನುವಂತಕ್ಕಾಗಿ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟು ನಮ್ಗೆ ಇಲ್ಲಿ ಇರುವುದಕ್ಕೆಲ್ಲ ವ್ಯವಸ್ಥೆ ಮಾಡಿಕೊಟ್ಟವ್ರು ಆವಾಗ ಪ್ರವೀಣ್ ಅಣ್ಣ, ಅಶೋಕ್ ಅಣ್ಣ ಇವರೇ ತುಂಬಾ.
ಹ್ಮ್
ಅದ್ರ ಜೊತೆಯಲ್ಲಿ
ಅಂದ್ರೆ ತಾವು ಕೂಡ ಈಗ ಮಂದಾರ್ತಿ ಕೇಂದ್ರದ ವಿದ್ಯಾರ್ಥಿ ಆಗ ಬೇರೆ ಎಲ್ಲೂ ಕೇಂದ್ರಕ್ಕೆ ಹೋಗ್ಲಿಲ್ಲ.
ಹೌದೌದೌದು ನನ್ಗೂ ಇಲ್ಲ, ಮೊದಲು ಹೇಳಿದ್ನಲ್ಲ ಒಂದು ವಾರಕ್ಕೊಮ್ಮೆ ಕ್ಲಾಸ್ ಇದೆ ಏನೋ ಅಂತೇಳಿ.
ಹಾ ಹಾ ಕ್ಲಾಸ್.
ಮಂದಾರ್ತಿ ಕೇಂದ್ರ ವಿದ್ಯಾರ್ಥಿಯವರು ಗುರುಗಳಾಗಿ ಕೆ ಪಿ ಹೆಗ್ಡ್ರು, ಸುನಿಲ್ ಭಂಡಾರಿ ಅವರು, ಬಸವಣ್ಣ ಮುಂಡಾಡಿ, ಆಮೇಲೆ ರಮೇಶ್ ಗಾಣಿಗರು.
ಹಾ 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 ಹಾ
ಹೌದು, ಯಾವತ್ತೂ ಹಾಗೆಲ್ಲ ಗುರುಗಳಂತ ಕರಿಬೇಕಿದ್ರೆ ಅವರಿಗಲ್ಲಿ ಒಂದು ಮೌಲ್ಯ ಏನಾದ್ರು ಇರ್ಲೇಬೇಕು. ಎಲ್ಲರಿಗೂ ಗುರುಗಳಂತ ಕರೆದಕ್ಕೆ ಅರ್ಥ ಇರುದಿಲ್ಲ.
ಹಾ ಹಾ
ಆ ಗೌರವವಿತ್ತು ನಮ್ಗೆ ಅವರ ಬಗ್ಗೆ.
ಹಾ
ತುಂಬಾ ಜನ ವಿದ್ಯಾರ್ಥಿಗಳಿದ್ರು.
ಯಾರು ನಿಮ್ಮ ಸಹಪಾಠಿಗಳು ಯಾರಾದ್ರು?
ಬೆರ್ನಾಡ್ ಚಂಡೆ ಕುಮಾರ ನನ್ನ ಜೊತೆಯಲ್ಲೇ ಕಲ್ತವನೇ, ಹ್ಮ್ ಕುಮಾರ ಮೀನ್ ಅಲ್ಲ, ಅವ್ರ ನನ್ನ ಜೊತೆಯಲ್ಲೇ ಕಲ್ತವನು.
ಹಾ ಅಮೀನ್, ಹಾ ಕುಮಾರ್.
ನವೀನ್ ಕರ್ಕಿ ಹೌದು. ಆಮೇಲೆ ಹ್ಮ್ ತುಂಬಾ ಜನ ಇದ್ದಾರೆ,
ಅದು ನೆನ್ಪಿಟ್ಟುಕೊಳ್ಳೋದು ಅಷ್ಟು.
ಇದ್ದಾರೆ. ಆದ್ರೆ ಕೆಲವರೆಲ್ಲ ಪ್ರಭಾವಕ್ಕೆ ಬಂದಿದ್ದಾರೆ, ಕೆಲವರು ಪ್ರಭಾವಕ್ಕೆ ಬರ್ಲಿಲ್ಲ.
ಹಾ.
ಅದು ಅವರವ್ರ ವೈಯಕ್ತಿಕ ವಿಷಯ, ಅದರ ಕುರಿತಾಗಿ ಹೇಳಲಿಕ್ಕೆ ಆಗುದಿಲ್ಲ.
ಆ
ಆಮೇಲೆ ಮಾರನೇ ವರ್ಷ ಎಂತಾಯ್ತು ಕೇಳಿದ್ರೆ, ಅದೇ ಮಾರನೇ ವರ್ಷ ನನ್ಗಿಲ್ಲಿ ಮೇಳಕ್ಕೆ ಹಾಕೊಳ್ಳಿಕ್ಕೆ ತುಂಬಾ ಇದ್ ಮಾಡ್ತಾ ಇದ್ರು ಮಂದಾರ್ತಿಕೆಯ.
ಮಂದರ್ತಿಗೆ.
ಆದ್ರೆ ನನ್ಗೆ ಇರ್ಲಿಕ್ಕೆ ಮನ್ಸು ಬರ್ಲಿಲ್ಲ, ಯಾಕೋ ಏನೋ ಅದು ಅಲ್ಲಿ ಆ ಕಡೆಗೆ ಹೋಗ್ಬೇಕು ಎನ್ನುವಂತ ಸೆಳೆತದಿಂದವಾಗಿ.
ಹಾ. ಆ ಕಡೆ ಯಾವಾಗ ಮೇಳ ಇತ್ತು ಯಾವ್ದು?
ಆ ಮೇಳ ಅಂತ ಹೇಳಿದ್ರೆ ಅತಿಥಿ ಕಲಾವಿದರು ಕೂಡುವಿಕೆ ಆಟಗಳು ಜಾಸ್ತಿ, ಚಿಟ್ಟಣೆಯರ ಟ್ರೂಪಿಂದ ಆಟ ಸಿಗುತ್ತಿತ್ತು, ಆ ಇದೆಲ್ಲ ಆಯ್ತು.
ಹಾ. ಹಾ.
ಆಮೇಲೂ ಮತ್ತೆ ಯಾರೋ ಕೆಲವರು ಹೀಗೆ ಆ ಚರ್ಚಿಸೋದಕ್ಕೆ ಶುರು ಮಾಡ್ರು, ವೃತ್ತಿಯ ಮೇಳ ಅಲ್ಲದೇನೆ ಈ ರೀತಿಯಾಗಿ ವೃತ್ತಿಗೆ ಹೋದೊರ್ತು ಒಬ್ಬ ಕಲಾವಿದ ಆ ಅಂದ್ರೆ ಪ್ರೊಫೆಷನಲ್ ತರವಾಗಿ ತೋರುವುದಿಲ್ಲ, ಅದೊಂದು ಕೃಷಿಯಾಗಿ ಕಾಣ್ತದೆ ಬಿಟ್ರೆ ಮತ್ತೆ ಪ್ರೊಫೆಷನಲ್ ಆಗಿ ತೋರಕ್ ಸಾಧ್ಯ ಇಲ್ಲ ಅಂತ ಹೇಳಿದ್ರು.
ಹಾ. ಹ್ಮ್ ಹ್ಮ್
ಅವಾಗ ಏನ್ ಮಾಡುದು, ನನಗೊಂದು ಅನ್ಸುತ್ತೆ ಅಂತ ಕೇಳಿದ್ರೆ ನಾನು ಒಂದು ವರ್ಷ ತಿರುಗಾಟ ಮಾಡ್ಬೇಕು ಅಂತ ಮಂದಾರ್ತಿಗೆ ಬಂದೆ. ಮೇಳ ಅಂದ್ಮೇಲೆ ಎಲ್ಲ ಸಹಜವಾಗಿ ಇದ್ದೇ ಇರ್ತದೆ ಕೆಲವಷ್ಟು ನೋವು ನಲಿವುಗಳೆಲ್ಲವ.
ಅಂದ್ರೆ ಪ್ರಥಮವಾಗಿ ತಾವು ಸೇರಿರುವಂತದ್ದೇ Mandarthi ಮೇಳ.
Mandarthi mela ಹ್ಮ್ ಸಹಜವಾಗಿ ನೋವಿರ್ತದೆ.
ಹಾ.
ಯಾಕೆಂದ್ರೆ ಒಬ್ಬ ಫಸ್ಟ್ ಬಂದ ಒಂದು ಹುಡುಗ ಅಂತ ತಕ್ಷಣದಲ್ಲಿ ಅವನನ್ನ ಆ ಶಿಕ್ಷಿಸುವುದು ಅದು ಶಿಕ್ಷಣವೋ ಏನೋ ಗೊತ್ತಿಲ್ಲ, ಆದ್ರೆ ಬೆಂಬಲ ಕೊಟ್ಟವರು ತುಂಬಾ ಜನ ಇದ್ದಾರೆ.
ಹ್ಮ್ ಹ್ಮ್ ತಾವು ಈಗ Mandarthi ಮೇಳಕ್ಕೆ ಸೇರ್ಪಡೆಗೊಂಡ ಅಂದ್ರೆ ಗೆಜ್ಜೆ ಕೆಟ್ಟಿರುವಂತದ್ದೇ Mandarthi mela ಅಂತ ಹೇಳಿ.
ಮಂದಾರ್ತಿ ಅದು ಬಾರಾಳಿಲ್ಲಿ ಖಂಡಿತವಾಗಿ.
ಹಾ.
ಹ್ಮ್
ತಾವು ಬಂದಿರುವಂತದ್ದು ಸ್ತ್ರೀ ವೇಷಕ್ಕೆ ಅಥವಾ ಪುರುಷ ವೇಷಗಳನ್ನು ತಾವು ಮಾಡಿದ ಅನುಭವಗಳ ಏನಾದ್ರು ಇತ್ತ?
ಇಲ್ಲಿಗೆ ಬಂದು ಸ್ತ್ರೀವೇಷಕ್ಕೆ ಬಂದದ್ದು ನಾನು, ಆದ್ರೆ ಇಲ್ಲಿಯೂ ಪುರುಷ ವೇಷ ಮಾಡಿದ್ದೇನೆ.
ಹಾ.
ಅನಿವಾರ್ಯ ಸಂದರ್ಭ ಬಂದಾಗ ಆ ಇದೇ ಮಂದಾರ್ ಶೆಟ್ರ್ ಮ್ಯಾನೇಜ್ಮೆಂಟ್, ಆಮೇಲೆ ರವಿ ಶೆಟ್ರ್ ಮ್ಯಾನೇಜ್ಮೆಂಟ್ ಆಗಿತ್ತು. ಪಟ್ಟಾಭಿಷೇಕ ಅದರ ಲಕ್ಷ್ಮಣ ಉಳಿದ ಪಾತ್ರಗಳೆಲ್ಲ ಅನಿವಾರ್ಯಕ್ಕೆ ಮಾಡಿದ್ದೇನೆ ನಾನು. ಹಾ ಹಾ ಮಾಡಿದೆ ಮಾಡಿದೆ ಅನಿವಾರ್ಯಕ್ಕೆ ಮಾಡದ್ದು ಅದು, ಅದು ಸಿಂಧುವೋ ಬಿಂದುವೋ ನನಗೆ ಗೊತ್ತಿಲ್ಲ, ಅನಿವಾರ್ಯಕ್ಕೆ ಮಾಡದ್ದು.
ಅನುಭವ, ಪುರುಷ ಪಾತ್ರಗಳನ್ನು ಮಾಡಿದ ಅನುಭವಗಳಿದ್ದಾವೆ.
ಅಂದ್ರೆ ಒಂದ್ ಯಾರು ಅಲ್ಲಿ ಇಲ್ಲ, ಎಷ್ಟು ಜನ ರಜೆಲಿದ್ದಾರೆ, ಆಗ ಒಂದು ಹೀಗ್ ಮಾಡ್ಬೇಕು, ಯಾರಿದ್ದಾರೆ ಯಾರಿದ್ದಾರೆ ಅಂದ ತಕ್ಷಣ ಆ ಅದನ್ನು ಗುರುತಿಸಿದವರು ಯಾರು ಕೇಳಿದ್ರೆ ನೀರ್ ಚಂದ್ರಣ್ಣ, ಆ ಸರ್ವಗಾಣಿಗರು, ಇವರನ್ನೆಲ್ಲ, ಮತ್ತೆ ಕಪ್ಪೆಕೆರೆ ಮಾಧವ ಹೆಗ್ಡ್ರು ಇದ್ರು ಆ ವರ್ಷ.
ಹಾ. ಹ್ಮ್ ಹ್ಮ್
ಅವರೆಲ್ಲರೂ ಇಲ್ಲ ಅವ್ರಿಗೆ ಅವ್ನು ಮಾಡ್ಬೋದು, ಅವನಿಗೆ ಹಾಕಿ ಅಂತ ಹೇಳಿ ಪಾಯಿಂಟೆಡ್ ಮಾಡಿ ಹಾಕಿದ್ದಾರೆ.
ಹ್ಮ್ ಹಾ.
ಆದ್ರೆ ಈಗ ಪಾಯಿಂಟೆಡ್ ಮಾಡಿ ಹಾಕುವ ಲಿಸ್ಟ್ ಕಡಿಮೆ.
ಹೌದು.
ಆಗ ಒಂದ್ ವೇಷ ಹಾಕ್ಬೇಕಾದ್ರೆ ಪಾಯಿಂಟೆಡ್ ಗಳು ಜಾಸ್ತಿ ಇತ್ತು.
ಹಾ, ಯೋಚನೆ ಮಾಡಿ ಮಾಡ್ತಾರೆ.
ಉಳಿದ ವೇಷಗಳು ಹೇಗ್ ಮಾಡ್ತಾನೆ, ಅವ್ ಮಾಡಬಹುದಾ, ಅದು ಹಾಳಾಗ್ಬೋದಾ ಅಥವಾ ಒಳ್ಳೇದಾಗ್ಬಹುದಾ ಅಂತ ಆ ಭಾಗಗಳಿಗೆ ಅಂತ. ಅದ್ರ Mandarthi mela ದಲ್ಲಿ. ಅದ್ರ ನಂತರ ಎರಡು ವರ್ಷ ತಿರುಗಾಟ ಮಾಡಿದೆ ಮಂದರ್
ಮಂದರ್ತಿಯಲ್ಲಿ ಇಸವಿ ನೆನ್ಪುಂಟ ಈಗ ಫಸ್ಟಿಗೆ ನೀವು ಸೇರಿದಂತ ಇಸವಿ?
ಸೇರಿದಂತ ಇಸ್ವಿ ಎರಡ್ ಸಾವಿರದ ಏಳು, ಎರಡ್ ಸಾವಿರದ ಎಂಟು ಅಥವಾ ಎಂಟು ಒಂಬತ್ತು ಅಥವಾ ಒಂಬತ್ತು ಹತ್ತು ಆಗಿರ್ಬೋದೇನೋ ಬಹುಶಃ, ಹೆಚ್ಚಿನಾಗಿ ನೆನಪಿರ್ಲಿಕ್ಕಿಲ್ಲ.
ಹಾ. ಹಾ. ಎರಡು ವರ್ಷ ಮಂದರ್ತಿಯಲ್ಲಿ ಮಾಡಿದ್ದು.
ಎರಡು ವರ್ಷ ಮಂದಾರ್ತಿಯಲ್ಲಿದೆ. ಆದ್ರೆ ಮಂದಾರ್ತಿಯಲ್ಲಿ ಕೊಟ್ಟಿದ್ದು ಈಗ ಆ ಕೊಡ್ತಾರಲ್ಲ ಕೇಂದ್ರ ಮುಗಿದ ನಂತರ ಒಂದು ಎಲ್ಲರಿಗೂ ಇಂಥ ಡೇಟಿನಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳು ಅಂತ, ಆ ಅದು ಇದೆ ನನ್ನ ಹತ್ರ, ಅದು ನೋಡಿ ಬೇಕಾದ್ರೆ ಹೇಳ್ಬೇಕು ಬಿಟ್ರೆ.
ಹಾ. ಸರ್ಟಿಫಿಕೇಟ್.
ಅದ್ರ ನಂತರ ಏನಾಯ್ತು ಕೇಳಿದ್ರೆ ಮನೆ ಸೇರಿದೆ.
ಮನೆ ಸೇರಿದ ನಂತರ ಕೆರೆಮನೆ ಮೇಳಕ್ಕೆ ಹೋಗ್ತಾ ಉಳಿದೆ ಇಡಗುಂಜಿ ಶಂಭೇಗೌಡ್ರ ಕಾಲಘಟ್ಟದಲ್ಲಿ.
ಹಾ ಹಾ
ಶಂಭೇಗೌಡ್ರು ತೀರ್ಕೊಳ್ಳುವಾಗಲೂ ನಾವೆಲ್ಲ ಜೊತೆಗೆ ಇದ್ದಾಗಿತ್ತು ಅಲ್ಲಿಗೆ. ಆಯ್ತಾ, ಅವ್ರ ಜೊತೆಗೆ ಹೋಗ್ತಾ ಇದ್ದೆ. ಶಿವಣ್ಣ ಹೆಗ್ಡೆ ಅವರ ಜೊತೆಯಲ್ಲೇ ಇದ್ದು, ಅದು ಮಂತ್ಲಿ ಪೇಮೆಂಟ್ ಆಗಿತ್ತು. ಅವ್ರ ಜೊತೆಗೆ ಚೆನ್ನೈ, ಅಲ್ಲಿ ಇಲ್ಲಿ ಇಲ್ಲಿ ಲೋಕಲ್ ಎಲ್ಲೂ ಕಾರ್ಯಕ್ರಮಗಳ ಕಡಿಮೆ, ಆ ವಿದೇಶಕ್ಕೂ ಆ ಹೌದು, ಸಿಂಗಾಪುರ, ಇಂಡೋನೇಷ್ಯಾ ಇದನ್ನೆಲ್ಲ ತಿರುಗಾಟ ನಡೀತಾ ಬಂತು.
ಹಾ ಹಾ
ಆಮೇಲೆ ಆ ವರ್ಷ ನಮ್ ಜೊತೆಗೆ ಯಲ್ಗುಪ್ಪದವರು ಇದ್ರು ಶ್ರೀವೇಶಕ್ಕೆ ಕೆರೆಮನೆ ಪೂರ್ಣ ತಿರುಗಾಟಕ್ಕೂ ಇಲ್ಲ, ಇಲ್ಲಿಂದ ಹೊರತು ಬಿದ್ದೆ ನಾನು ಎರಡು ವರ್ಷ ಮಾತ್ರ ಹೊರಗು ಬಿದ್ದ ನಂತರ ಯಲ್ಗುಪ್ಪದವರು ಇದ್ರು.
ಹಾ ಇದು ಮಳೆಗಾಲದಲ್ಲಿ ಅಥವಾ ತಿರುಗಾಟಕ್ಕೆ? Mandarthi ಮೇಳದಲ್ಲಿ ಇರ್ಲಿಲ್ಲ ತಾವು? ಹಾ, ಎರಡು ವರ್ಷ ಮಾತ್ರ ಇಲ್ಲಿ ಫಸ್ಟಿಗೆ.
ಯಲ್ಗುಪ್ಪದವರು ಒಂದು ಸೂಚನೆ ಅಂತ ಬಂತು, ಮಾತೆ ಮಾತೆ ಹೀಗೆ ಮಾತಾಡ್ತಾ ಮಾತಾಡ್ತಾವ. ಅದ್ರಲ್ಲಿ ಪೀಠಿಗೆ ಶ್ರೀವೇಶ ಮಾಡುವುದಾಗಿತ್ತು ಅಂತ ಅಂತಂತ ಅದು ಸುಭದ್ರ ಕಲ್ಯಾಣ ಎಲ್ಲ ಆದ್ರೆ ಶಂಭೇಗೌಡ್ರ ಜೊತೆಗೂ ಶಾಡಿಮ ಶ್ರೀಪದೇವ್ರ ಜೊತೆಗೂ ಸುಭದ್ರ ಕಲ್ಯಾಣ ಸುಭದ್ರೆ ಇಂಥದೆಲ್ಲ ಪಾತ್ರ ಮಾಡ್ತಾ ಇರುವುದಾಗಿತ್ತು.
ಹಾ
ಆದ್ರೂ ಟೆಂಟ್ ಮೇಳ ಒಂದು ಜೀವನ ಜೀವನನೇ ರಂಗಸ್ಥಳದ ಎಲ್ಲಿ ನಿಲ್ಬೇಕು, ಏನ್ ಮಾಡ್ಬೇಕು, ಅಥವಾ ಒಂದು ಪದ್ಯಕ್ಕೆ ಕೊಣದು ಬಂದ್ರು ಸಹ ಅದು ಆ ಪಾತ್ರಕ್ಕೆ ಹೆಸರು ಕೊಡ್ತದೆ, ಆ ವ್ಯಕ್ತಿಯನ್ನು ಗುರುತಿಸ್ತಾರೆ ಅನ್ನುವಂತ ವಿಷಯವನ್ನ ಹೇಳಿ ಯಲ್ಗುಪ್ಪದವ್ರು ಯಾವಾಗ್ಲೂ ನಾನು ತಲೆ ತುಂಬ್ತಾ ಇರ್ತೀನಿ.
ಹ್ಮ್ ಹ್ಮ್
ಹ್ಮ್ ಹಿಂಗೆ ಟೆಂಟ್ ಮೇಲೆ ತಿರುಗಾಟ, ಅವ್ರು ಹೇಳೋ ಶೈಲಿನೇ ಆಗಿದೆ.
ಹಾ
ಟೆಂಟ್ ಮೇಲೆ ತಿರುಗಾಟ ಮಾಡದೆ ತಮ್ಮ ಜೀವನ ಎಲ್ಲ ಯಕ್ಷಗಾನ ಅಂತ. ಆ ಟೆಂಟ್ ಮೇಳದ ವೈಭವ ಬೇರೆ ಹೀಗೆ ಹೇಳುವಂಥದ್ದು.
ಹಾ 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 ಹಾ
ಆಯ್ತಾ. ಅದಾದ ನಂತರ ನನ್ ಮನ್ಸಲ್ಲಿ ಯಾಕೋ ಒಂದಿತ್ತು, ಆದ್ರೆ ಆಗ್ಲಿಲ್ಲ ಆಗಿತ್ತು ನನಗೆ. ಅದ್ರ ಹೋಗುವಂತ ಮನಸ್ಸು ಮಾಡ್ಲಿಲ್ಲ. ಯಾಕೆ ಕೇಳಿದ್ರೆ ಅಹ್ ಎರಡು ಮೇಳಗಳಿರುವ ಮೇಳಗಳ ಮೇಲೆ ಇರುವಂತ ಭಯ ಅನ್ನೋಕ್ಕಿಂತಲೂ ಭಕ್ತಿ ಜಾಸ್ತಿ, ಹಬ್ಬ ನಮ್ಮಿಂದ ಸಾಧ್ಯವೋ ಅಲ್ಲಿಗೆ ಹೋದ್ರೆ ಅಂತ.
ಹಾ
ಆ ಸಂದರ್ಭದಲ್ಲಿ ಸಿಗಂದೂರು ಮೇಳಕ್ಕೆ ನಾನು ಒಂದು ವರ್ಷ ಆದೆ, ಮಾರನೇ ವರ್ಷ.
ಹಾ ಹಾ
ಅದು ಹೇಗೆ ಕೇಳಿದ್ರೆ ಕೆರೆಮನೆ ಮೇಳಕ್ಕೆ ಹೋಗ್ಲಿಕ್ಕೆ ಅವಕಾಶವನ್ನು ಕೊಡ್ಬೇಕು, ರಜೆ ಕೊಡ್ಬೇಕು.
ಹಾ
ಹ್ಮ್ ಹಾಗೆ ಮಧ್ಯದಲ್ಲಿ ಮಾಡ್ಕೊಂಡು ರಜೆ ತಕೊಂಡು ಆ ಹೋಗುವಾಗೆ.
ಹ್ಮ್
ಅಲ್ಲಿಂದ ಹೋದ ನಂತರ ಇಲ್ಲಿ ಆ ಸ್ತ್ರೀ ವೇಷದ ಕೊರತೆ ಇತ್ತು ಬೇಳೂರಿನಲ್ಲಿ.
ಹಾ
ಅಂದ್ರೆ ಆ ವರ್ಷ ನೀಲ್ಕೋಡೂರು, ಉಪ್ಪಿನಕುದ್ರು ಆನಂದಣ್ಣ ಮತ್ತೊಂದು ಎರಡ್ ಮೂರು ಜನ ಇದ್ರು.
ಹ್ಮ್
ಸ್ತ್ರೀ ವೇಷದ ಕೊರತೆ ಇದ್ದ ಕಾರಣಕ್ಕಾಗಿ ಅಂತ ಮಾಡಿದ್ರು ಕೇಳಿದ್ರೆ ಯಾರಿದ್ದಾರೆ ಯಾರಿದ್ದಾರೆ. ಅದೇ ಸಂದರ್ಭದಲ್ಲಿ ಆ ಮಳೆಗಾಲದ ಟ್ರಿಪ್ಪಿಗೆ ಹ್ಮ್ ಗೋಪಾಲಾಚಾರ್ಯರು, ಉಪ್ಪು ನಾಗೇಂದ್ರಣ್ಣ, ನೀಲ್ಕೋಡೂರು ಇವರೆಲ್ಲರೂ ರಾಘವಾಚಾರ್ಯರ ಜೊತೆಗೆ ಫುಲ್ ತಿರುಗಾಟ ಮಾಡಿದ ಪರಿಣಾಮ ಆ ಉಪ್ಪು ನಾಗೇಂದ್ರಣ್ಣ ಮತ್ತು ವಿದ್ಯಣ್ಣ ಎಲ್ಲರೂ ಇಂಥದ್ದೊಂದು ಹುಡುಗ ಇದ್ದಾನೆ ತರಬಹುದು ಅಂತ ಹೇಳಿದ ಆಯ್ಕೆಯನ್ನು ಕೊಟ್ಟರು.
ಹ್ಮ್ ಹ್ಮ್ ಹಾ
ಅದ್ರ ಪರೀಕ್ಷೆಗೂ ನನಗೆ ಬಂದಿದ್ದಾರೆ.
ಹಾ
ಹ್ಮ್ ಯಜಮಾನ್ರೆ ಕಳಿಸಿದ್ದು ಶ್ರೀಧರ್ ಭಂಡಾರಿ ಅವರನ್ನ, ಆ ಕಟ್ಗೆರೆ ನಾವುಡ್ರನ್ನ, ಅವ ಹೇಗಿದ್ದಾನೆ ಹೋಗಿ ನೋಡ್ಕೊಂಡು ಬನ್ನಿ ಸಿಗಂದೂರು ಮೇಳದಲ್ಲಿ ಯಾವ್ಯಾವ ವೇಷ ಮಾಡ್ತಾ ವೇಷ ಮಾಡ್ತಾ ಅಂತ.
ಹಾ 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 ಹಾ
ಇವರೆಲ್ಲ ಬರುವಾಗ ನಾ ಮಲಗಿದ್ದೆ ವೇಷರಂಗದ ತುದಿಯಲ್ಲಿ ಬೆಳಗಿನ ಅಲ್ಲಿವರೆಗೂ ಕಾದಿದ್ದಾರೆ, ಹೇಗೆ ಆಗ್ಬಹುದಾ ಇವ ಮೇಳಕ್ಕೆ, ಕೆಂಟ ಮೇಳಕ್ಕೆ ಆಗ್ಬಹುದಾ ಅಂತ.
ಹಾ ಹಾ ಹಾ
ವೇಷ ಎಲ್ಲ ಮುಗಿಸಿ ನಂತರ ಬಂದ್ರು. ಮಾರೋ ದಿವಸನೇ ನಂಗೆ ಕಾಲ್ ಬಂತು.
ಹ್ಮ್
ಕಾಲ್ ಬರೋದಕ್ಕಿಂತ ಮೇಳದ ಇದು ಸಿಗಂದೂರು ಮೇಳದ ಯಜಮಾನ್ರಿಗೆ ಕಾಲ್ ಬಂದಾಗಿತ್ತು.
ಹಾ
ಅವನನ್ನು ಬಿಟ್ಟು ಕೊಡಿ, ನಮ್ಮ ಮೇಳದಿಂದ ಒಬ್ಬವನನ್ನು ಬಿಟ್ಟು ಕೊಡ್ತೇನೆ, ಆ ನಮ್ಮ ಮೇಳದಿಂದ ಯಾರು ಅಂತ ಹೇಳಿದ್ರೆ ನಾನು ಹೆಸರು ಹೇಳಕ್ ಬಯಸುವುದಿಲ್ಲ, ಅಂದ್ರೆ ನಾಳೆ ಅವರಿಗೆ ಏನು ಬೇಸರ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಬಿಟ್ಟು ಕೊಡ್ತೇನೆ ಅಂತೇಳಿ.
ಹಾ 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 ಹೌದು ಹೌದು.
ಅದಕ್ಕೂ ಓಕೆ ಅಂತ ಹೇಳಿ ಆ ನನ್ನನ್ನು ಕಳಿಸಿದ್ರು.
ಹ್ಮ್
ಕೋಟೇಶ್ವರ ಪ್ರಥಮ ಜಾತ್ರಾ ಕೊಡಿ ಹಬ್ಬದ ಆಟ ಬಂದೆ, ಹೊಸ ಪ್ರಸಂಗ ಮಧುಮಯೂರಿ ಅಂತ.
ಹಾ ಹಾ
ಅದರಲ್ಲಿಯೂ ಭಯ ಯಾವುದಕ್ಕೆ ಕೇಳಿದ್ರೆ ರಮೇಶ್ ಭಂಡಾರಿ ಜೊತೆಗೆ, ಹಡಿಮ ಶ್ರೀಪದ ಜೊತೆಗೆ, ಆ ಮತ್ತೆ ಇವರು ಆ ವಿದ್ಯಣ್ಣನ ಜೊತೆಗೆ ವೇಷಗಳು ಆಯ್ತಾ.
ಹ್ಮ್ ಹ್ಮ್
ಬರುವಾಗ್ಲೇ ಬಂದು ಅಲ್ಲಿ ಬಂದು ಇಳಿದ ತಕ್ಷಣದಲ್ಲೇ ಮ್ಯಾನೇಜರ್ ಎಲ್ಲ ಬಂದು ಕರ್ಕೊಂಡು ಹೋದ್ರು ಚೌಕಿಗೆ ಎಲ್ಲವ.
ಹಾ
ಆ ಆದ್ರೂ ಒಂದು ಭಯ ಇತ್ತು, ಏನ್ ಮಾಡುದು. ಅದರಲ್ಲಿ ಪರೀಕ್ಷೆಗಾಗಿ ಆವತ್ತೇ ಧಾರೇಶ್ವರ ಪ್ರಥಮ ಬಂದಿದ್ದಾರೆ ಪದ್ಯಕ್ಕೆ, ದಿನನಿತ್ಯ ಎರಡನೇ ಬರುವವರು ಪ್ರಥಮ ಬಂದಿದ್ದಾರೆ.
ಹಾ ಫಸ್ಟ್ ಹಾ ಹಾ ಹಾ
ಆ ಆಯ್ತಾ. ನಂದು ಹೇಗೆ ಅನ್ಸಿತ್ತು ಕೇಳಿದ್ರೆ, ಹೇಗೂ ನಾನು ಬಂದ ಇಲ್ಲಿ ಪಾಸ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಫೇಲ್ ಆಗಿ ಆಗುತ್ತೇನೆ, ಹೇಗೂ ಇವತ್ತು ಒಂದ್ ದಿವಸ ಮುಗಿಸ್ಕೊಂಡು ನಾಳೆ ಬ್ಯಾಗ್ ಕಟ್ಕೊಂಡು ಹೋಗ್ತಾ ಇರೋದು ಅನ್ನೋದು ಒಂದೇ ಬಿಟ್ರೆ ನನ್ನ ಮನ್ಸಲ್ಲಿ ಪಾಸ್ ಆಗ್ತಾ ಇರೋ ಕಲ್ಪನೆಗಳಿಲ್ಲ.
ಹ್ಮ್ ಹಾ ಹಾ
ಆಯ್ತಾ. ಕೇಳ್ಕೊಂಡೆ ಎಲ್ಲ ಹೇಳ್ಕೊಟ್ರು, ಎಲ್ಲ ಮಾಡಿದ್ರು. ರಮೇಶ್ ಭಂಡಾರಿ ಅವರು, ವಿದ್ಯಾಣ್ಣ ಮತ್ತೆ ಶ್ರೀಪದೇವ್ರು ಎಲ್ಲರೂ ಸಂಭಾಷಣೆಗಳೆಲ್ಲ ಹೇಳ್ಕೊಟ್ರು.
ಹ್ಮ್
ತುಂಬ್ರಿಯವರು ಇದ್ರು, ಅವರು ಎಲ್ಲ ಸಂಭಾಷಣೆಗಳನ್ನ ಹೇಳ್ಕೊಟ್ರು. ಆ ನಂತರ ಹ್ಮ್ ಆಯ್ತು ಅಂತ ಅದನ್ನು ಆ ದಿವಸ ಪಾತ್ರ ಪಾಸ್ ಆಗಿಯೇ ಹೋಯ್ತು.
ಹ್ಮ್
ಆ ನಂತರ ಪಾಸ್ ಆಯ್ತು ಅಂತ ತಕ್ಷಣ ಕರುಣಾಕರ್ ಶೆಟ್ಟರು ಆಟ ನೋಡ್ತಾ ಇದ್ದರು. ಅಲ್ಲಿ ಕರ್ಕೊಂಡು ಕಾರಲ್ಲಿ ಮಾತಾಡಿದ್ರು, ಇಲ್ಲ ಮೇಳಕ್ಕಾಗ್ಬೇಕು.
ಹಾ ಹಾ
ಒಂದು ಮಟ್ಟದ ಸಂಬಳವೂ ಆಯ್ತು. ಆಗಿನ ಕಾಲದಲ್ಲಿ ಕೂಲಿ ಸಂಬಳ ಐವತ್ತು ರೂಪಾಯಿ ಇರುವ ಕಾಲದಲ್ಲಿಯೇ ನನಗೆ ಎರಡ್ನೂರ ಐವತ್ತು ರೂಪಾಯಿ ಸಂಬಳಕ್ಕೆ ಮಾತುಕತೆ ದಿನಕ್ಕೆ ಡೈಲಿ, ಮತ್ತೆ ಪರ್ ಡೇ ಎರಡ್ನೂರ ಐವತ್ತು ರೂಪಾಯಿ ಸಂಬಳ.
ಹಾ ಹ್ಮ್ ಡೈಲಿ. ಹಾ ಹ್ಮ್ ಹ್ಮ್
ಒಂದು ಇಪ್ಪ ಹದಿನ ಹದಿನೆಂಟು ಇಪ್ಪತ್ತು ವರ್ಷದಿಂದ ಎರಡ್ನೂರ ಐವತ್ತು ರೂಪಾಯಿ ಸಂಬಳ ಅಂದ್ರೆ ಈಗ ಎರಡು ಸಾವಿರ ರೂಪಾಯಿ ಸಮಾನವಾದಂತ ಇದು ಆಯ್ತು.
ಹೌದು. ಹ್ಮ್
ಸಂಬಳಕ್ಕೂ ಆಯ್ತು. ಆಮೇಲೆ Perdoor ಮೇಳಕ್ಕೆ ಅಂತೂ ಅಧಿಕೃತವಾಯ್ತು.
Perdoor ಮೇಳಕ್ಕೆ ತಾವು ಆದ್ರೆ ಹಾ
ಮತ್ತೆ ಪುನಃ ಬಿಟ್ಟು ಕೊಡ್ಬೇಕು ಅಂತ ಕೇಳಿದ್ರು, ಮಾಡಿದ್ರು. ಅಲ್ಲಿ ಇವ್ರು ಕಳ್ಸಿದ್ರು, ಮನೆಗೆ ಹೋದ ಅಂತ ಕಾರಣಕ್ಕಾಗಿ ನಂಗೆ ಹೋಗ್ಲಿಕ್ಕೆ ಅವಕಾಶ ಆಗ್ಲಿಲ್ಲ. ನನಗೂ ಹೋದವನಿಗೆ ಹೋಗೋ ತಿರುಗಿ ಬರುವುದಕ್ಕೂ ಮನ್ಸಾಗ್ಲಿಲ್ಲ.
ಹಾ
ಅಲ್ಲಿ ಒಡನಾಟಗಳು, ಅಲ್ಲಿ ಆ ರಂಗಸ್ಥಳದ ವ್ಯವಸ್ಥೆಗಳು, ಇದು ಎಲ್ಲವೂ.
ಹ್ಮ್ ಹಾ
ಆದ್ರೆ ಪೂರ್ಣ ಪ್ರಮಾಣದ ಆ ಶಿಕ್ಷಣ ಕೊಟ್ಟವ್ರು ಯಾರು ಕೇಳಿದ್ರೆ ಅದ್ರ ನಂತರ ಬೊಂಬೆಯನ್ನ ಒಂದು ಜೀವ ಕೊಟ್ಟದ್ದು ಯಾರು ಕೇಳಿದ್ರೆ ಧಾರೇಶ್ವರರು ಶ್ರೀಧರ್ ಭಂಡಾರ್ ಪ್ರಥಮ.
ಹಾ ಹ್ಮ್ ಹ್ಮ್ ಹ್ಮ್
ನಾ ಶ್ರೀಧರ ಭಂಡಾರ ಸುದ್ದಿ ಎಲ್ಲಿಯೂ ನೀವು ಹೇಳಲಿಕ್ಕೆ ರೆಡಿ ಇದ್ದೇನೆ.
ಹಾ
ಹೌದೌದು, ಕುಣಿಯಕ್ ಬರ್ದಿದ್ದ ಕಾಲದಲ್ಲಿಯೂ ಅವರೇ ಬಾರಿಸಿ ಕುಣಿಸಿ ನಮ್ಮನ್ನ ರಂಗಸ್ಥಳದಲ್ಲಿ ಇದು ಮಾಡಿದ್ದು.
ಹಾ ಹಾ
ಮತ್ತೆ ಎಲ್ಲ ವೇಷವನ್ನ ಮಾಡಿಸಿದವರು ಧಾರೇಶ್ವರರು ಫಸ್ಟಿಗೆ.
ಹಾ ಭಾಗವತ.
ಹ್ಮ್ ಹಾ, ಆದ್ರೆ ಅದ್ರ ಜೊತೆಗೆ ಮತ್ತೊಂದು ಶಿಕ್ಷಣ ಹೇಗಿತ್ತು ಕೇಳಿ, ಒಂದು ನಿಮಿಷವೂ ನಾವು ಚೌಕಿಯಲ್ಲಿ ಕಾಲ ಕಳೆಯುವಾಗಿಲ್ಲ.
ಹಾ. ಹ್ಮ್.
ಕಾಲು ಮಲಗ್ಲಿಕ್ಕೆ ಅಥವಾ ಕಾಲ ಕಳೆಯೋಕೆ ಅವಕಾಶ ಇಲ್ಲ.
ಹ್ಮ್.
ಹಾರ್ಮೋನಿಯಂ ಬಾರಿಸ್ತಾ ಇದ್ದವ್ನು ಕಳಿಸ್ತಿರು, ಅಲ್ಲಿ ಎಂತೆಂತ ಮಾಡ್ತಾ ಇದ್ದಾರೆ ಮಕ್ಕಳೆಲ್ಲ ನೋಡ್ಕೊಂಡ್ ಬಾ ಅಂತ.
ಹ್ಮ್.
ಅವ್ನ್ ಬಂದು ಹೋಗಿ ಹೇಳಿ ಅದ್ರಲ್ಲೇ ಹಿಂದಕ್ಕೆ ಅದಕ್ಕೆ ಅರ್ಧ ಆಯ್ತು ಬರ್ಲಿಕ್ಕೆ ಹೇಳು ಅಂತೇಳಿ. ಅಲ್ಲಿ ಲೈಟಿಂಗ್ ಪೆಟ್ಟಿಗೆ ಅಂತ ಇರ್ತದೆ, ಅದಕ್ಕೆ ಸುತ್ತಲೂ ಗೂಡು ಇರ್ತದೆ, ಅದಕ್ಕೆ ಅದಕ್ಕೆ ಸಭೆಗೆ ನಾವು ಪ್ರದರ್ಶನ ಆಗುದಿಲ್ಲ.
ಹ. ಹ್ಮ್. ಹಾ ಹಾ.
ಅಲ್ಲಿ ಜಾಗ ಇಲ್ದೇನಾ ಕೇಳಿದ್ರು. ಎಂತಕ್ಕೆ ಭಾಗವತರ ಕೇಳಿದ್ರೆ, ನಾಳೆ ಆವೇಶ ನಿಂಗೆ ಬಂದ್ರು ಬರ್ಬೋದು, ಕೂತ್ಕೊಂಡು ನೋಡಲ್ಲಿ.
ಹಾ.
ಪುರ್ಸತ್ತಿದ್ದಷ್ಟು ಟೈಮಲ್ಲಿ ಲೈಟಿಂಗ್ ಬಣ್ಣ ಇದ್ರೆ ಲೈಟಿಂಗ್ ರೂಮ್ ಅಲ್ಲಿ ಕೂತ್ಕೊಂಡು ಆಟ ನೋಡ್ಲೇಬೇಕು ಅಲ್ವಾ?
ಹಾ. ಹ್ಮ್.
ಪ್ರೆಸೆಂಟ್ ಆಗಿ ನಾವು ಸಭೆಗೆ ಕೂತ್ಕೊಂಡು ಆಟ ನೋಡ್ಬೋದು.
ಹಾ, ಹೇಳ್ಬೇಕು. ಹಾ.
ಹ್ಮ್ ಏ ಬಣ್ಣದ ಅಂದ್ರೆ ಎರಡು ಮೂರು ವೇಷ ಇರ್ತಿತ್ತಲ್ಲ, ಬಣ್ಣದಲ್ಲಿ ಇದ್ದಷ್ಟು ಟೈಮ್ ನಾವು ಲೈಟಿಂಗ್ ರೂಮ್ ಅಲ್ಲಿ ಕೂತ್ಕೊಂಡು ಆಟ ನೋಡ್ಲೇಬೇಕು.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್.
ಅದು ಅಲ್ಲಿಂದ ತುಂಬಾ ವೇಷವನ್ನು ಮಾಡಿದ್ದಾರೆ. ಯಾರ್ಯಾರು ಹಿರಿಯ ಸ್ತ್ರೀ ವೇಷಧಾರಿಗಳು ಕೈ ಕೊಟ್ಟಾಗರು Perdoor ಮೇಳದಲ್ಲಿರುವ ಆಗಿನ ಕಾಲದಲ್ಲಿ ಪಾಪಣ್ಣ ವಿಜಯ ಗುಣಸುಂದರಿ, ರಮೇಶ್ ಭಂಡಾರಿ ಪಾಪಣ್ಣ, ಶ್ರೀಪದ ಉಗ್ರಸೇನ, ಅವ್ರದ್ದು ಮಂಕಿಯವ್ರದ್ದು ವಿದ್ಯಾಣ್ಣಂದು ಜಳವಳಿ ವಿದ್ಯಾಣ್ಣ ಅಂತ ಹೇಳಿದ್ರೆ ಅವರು ಮೊದಲು ದುರ್ಮುಖ ದುರ್ಮುತಿ, ಎರಡನೇ ನಾಗೇಂದ್ರಣ್ಣ ತುಮ್ರಿಯವ್ರ ದುರ್ಮುಖ ದುರ್ಮುತಿ, ಆ ರೀತಿ ಆದಂತ ಒಂದು ಗಜಗಟ್ಟಿಯ ಸಟ್ಟಿನಲ್ಲಿಯೂ ಆ ನನಗೆ ವೇಷ ಮಾಡಿಸಿದ್ದಾರೆ.
ಹ್ಮ್. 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 ಹ್ಮ್.
ನನಗನ್ಸುದು ಅವ್ರ ಎದುರಿಗೆ ವೇಷ ಮಾಡಿದ ಹೇಗನ್ಸ್ತು ಕೇಳಿದ್ರೆ, ಒಂದು ಹತ್ತಡಿ ಹದಿನೈದು ಅಡಿ ಇರುವಂತ ಸಾರ್ವಜನಿಕ ಗಣತಿ ಎದುರಿನಲ್ಲಿ ಹೂವಿನ ರಾಶಿಯಲ್ಲಿ ಎಲ್ಲೋ ಒಂದು ಸಣ್ಣದು ಒಂದು ಮೂಷಿಕ ಇರುವುದಿಲ್ಲ ಇಲ್ಲಿ ಇದ್ದಂಗೆ, ದೇವ್ರೆ ನಾನ್ ಹೆಂಗ್ ಕಾಣೋದಪ್ಪ ಈ ರಂಗಸ್ಥಳದಲ್ಲಿ, ಸಾಧ್ಯ ಉಂಟ ನನ್ನ ಹತ್ರ ಅನ್ನುವಂತ ಆ ಸಂದರ್ಭದ ಅನುಭವಗಳು.
ಹ್ಮ್. ಹಾ.
ಅದಾದ ನಂತರ ಆರು ವರ್ಷ ತಿರುಗಾಟ ಮಾಡಿದೆ, ಆರು ವರ್ಷ ತಿರುಗಾಟ ಮಾಡಿದೆ.
ಪೆರಡೂರಲ್ಲಿ ಆರು ವರ್ಷ ತಿರುಗಾಟ. ನಂತರದಲ್ಲಿ ಯಾವ ಮೇಳಕ್ಕೆ?
ಅದ್ರ ನಂತರ ಅಲ್ಲಿಂದನೇ ಆ ಬೇರೆ ಒಂದು ಅನಿವಾರ್ಯ ಪರಿಸ್ಥಿತಿ ಮೇಳ ಬಿಟ್ಟೆ. ಮೇಳ ಬಿಟ್ಟ ನಂತರ ಏನಾಯ್ತು ಕೇಳಿದ್ರೆ ಸಾಲಿಗ್ರಾಮ ಕರೆಯ ಬಂತು.
ಹ್ಮ್.
ಸಾಲಿಗ್ರಾಮಕ್ಕೆ ಒಂದು ವರ್ಷ ತಿರುಗ ಮಳೆಗಾಲ ತಿರುಗಾಟವನ್ನು ಪೂರೈಸಿದೆ.
ಹಾ.
ಆ ಅದು ಮತ್ತೊಬ್ಬರು ಹೆಣ್ಣು ವೇಷದಲ್ಲಿ ಇದ್ದವರು ಅವರು ಸ್ವಲ್ಪ ನೋವು ಮಾಡ್ಕೊಂಡಿದ್ರು, ಅದ್ರ ಬದಲಿಗೆ ನಾನಾಗೆ ಹೋದದ್ದು.
ಹಾ. ಹ್ಮ್.
ಅಲ್ಲ ನಂತರ ಏನಾಯ್ತು ಕೇಳಿದ್ರೆ, ಆಗಾಗ ಹೋಗ್ತಿದ್ದೆ, ಪೌರಾಣಿಕ ಪ್ರಸಂಗ ಇದ್ದಾಗ ಹೋಗ್ತಿದ್ದೆ. ಹೊಸ ಪ್ರಸಂಗಕ್ಕೆ ಕಂಟಿನ್ಯೂ ಆಗಿ ನಾವು ಇದ್ರೆ ಓಕೆ, ಮಧ್ಯದಲ್ಲಿ ಒಂದ್ ದಿವಸ ಹೋಗಿ ಹೊಸ ಪ್ರಸಂಗದಲ್ಲಿ ಯಾರು ವೇಷ ಮಾಡಿದ್ರು ಅದು ತಪ್ಪೇ ಆಗುವುದು ಬಿಟ್ರೆ, ಒಬ್ಬ ಗೋಪಾಲ್ ವೇಷ ಮಾಡಿದ ದವನು ಮಾಡಿದ ವೇಷವನ್ನ ಎರಡನೇ ವೇಷದ ಹೋಗ್ಕೊಂಡು ನಾಳೆ ಮಾಡಿದ್ರು ಅದು ನ್ಯೂನತೆಯೇ ಕಾಣ್ತದೆ ಬಿಟ್ರೆ ಸರಿ ಅಂತ ಅನಿಸ್ಕೊಳ್ಳಿಕ್ ಆಗುದಿಲ್ಲ ಉಳಿದ ಕಲಾವಿದರಿಗೂ ಪ್ರೇಕ್ಷಕರಿಗೂ.
ಹಾ. ಹಾ. ಹ್ಮ್. ಹ್ಮ್.
ಆ ಕಾರಣಕ್ಕಾಗಿ ಎಂತ ಮಾಡಿದೆ ಕೇಳಿದ್ರೆ, ನಾನು ಹೊಸ ಪ್ರಸಂಗಕ್ಕೆ ಬರುವುದಿಲ್ಲ, ಪೌರಾಣಿಕ ಪ್ರಸಂಗ ಇದ್ದಾಗ ಬರ್ತೇನೆ. ಪೌರಾಣಿಕ ಪ್ರಸಂಗಕ್ಕೆ ಹೋಗ್ತಾ ವೇಷ ಮಾಡ್ತಾ ಇದ್ದೆ. ಆ ನಂತರ ಏನಾಯ್ತು ಕೇಳಿದ್ರೆ, ಜಳವಳಿ ಇದು ಕಲಾರಂಗ ಇದಿತ್ತಲ್ಲ ಯಕ್ಷಗಾನ ಕಲಾಧಾರ ಯಕ್ಷಗಾನ ಮೇಳ, ಅದು ಸ್ಟಾರ್ಟ್ ಆದ ನಂತರ ಪುರ್ಸತ್ತೆ ಇಲ್ಲ, ಪುರ್ಸತ್ ಅಂದ್ರೆ ಪುರ್ಸತ್ ಸಿಗ್ಲೇ ಇಲ್ಲ.
ಹಾ, ಕಲಾಧರ ಯಕ್ಷಗಾನ. ಹಾ. ಹಾ.
ಅದಕ್ಕೂ ಮೊದ್ಲು ಹೆಮ್ಮೆಯಿಂದ ಹೇಳ್ಬೇಕಾದ ಒಂದು ವಿಷಯ ಯಾವ್ದು ಕೇಳಿದ್ರೆ, ಬೆಳ್ಳೂರಿಂದ ಹೊರಗೆ ಬಿದ್ನಲ್ಲ ದೇವ್ರೆ, ಹೀಗಾಯ್ತಲ್ಲ ಏನ್ ಮಾಡುವುದು ಅನ್ನುವಂಥದ್ದು ಒಂದು ನೋವು ನನ್ನಲ್ಲಿ ಹುಟ್ಟಿಕೊಂಡಿತ್ತು.
ಹಾ.
ಹ್ಮ್ ಅಂದ್ರೆ ನನ್ನ ಸಹಪಾಠಿಯಾಗಿ ಇದ್ದಂತ ಶ್ರೀಧರ ಗೌಡ ಅಂತ ಚಂಡೆಗಾರ ಇದ್ದ, ಇಲ್ಲಿ ಮಂದಾರ್ತಿ ಕೇಂದ್ರದಲ್ಲಿ ಅಭ್ಯಾಸ ಮಾಡಿದವನು ಒಟ್ಟಿಗೆ ಆಗಿದ್ದು.
ಹಾ. ಹ್ಮ್.
ಅವ್ರ ಹತ್ರ ಎಲ್ಲ ಹೇಳ್ಕೊಂಡು ಸ್ವಲ್ಪ ಕಣ್ಣೀರು ಹಾಕಿದ್ದೆ ನಾನು, ಇಲ್ಲ ಅಂತ ಹೇಳೋದಿಲ್ಲ.
ಹ್ಮ್.
ಇಲ್ಲ ಇಲ್ಲಿ ಲೋಕಲ್ ಆಟ ಸಿಗ್ತದೆ, ನೀ ಹೆದರ್ಬೇಡ, ಎಲ್ಲರೂ ಒಂದು ಸಹಜವಾಗಿ ಸಮಾಧಾನ ಮಾಡ್ತಾರೆ.
ಹಾ. ಹಾ.
ಆದ್ರೆ ಆ ಟೈಮಲ್ಲಿ ನನಗೆ ಕೈ ಹಿಡಿದು ಎತ್ತದೇನಿದ್ರು ಅಂಕೋಲ ತಾಲೂಕು.
ಹಾ.
ಹ್ಮ್ ಅಲ್ಲಿ ಪ್ರಶಾಂತ್ ಆಚಾರ್ಯ ಅಂತ ಒಬ್ರು ಇದ್ದಾರೆ, ಆ ಚಂದು ನಾಯ್ಕ್ ಅಂತ ಮತ್ತೊಬ್ಬ ಅಂಕೋಲದವರು ಇದ್ದಾರೆ, ನಾಗರಾಜ್ ವಕೀಲರು ಅಡ್ವೊಕೇಟ್ ಗೊತ್ತಿರ್ಬೋದು ಅವರು, ಹೈಕೋರ್ಟ್ ವಕೀಲರವರು.
ಹ್ಮ್
ಅವರು ಎಲ್ಲರೂ ಹೇಳಿದ ಮಾತೆ ಅಂತ ಕೇಳಿದ್ರೆ, ಅಂಕೋಲ ತಾಲೂಕು ಉಂಟು ತಮಾನಿ ಹೆದರಬೇಡ, ವರ್ಷಕ್ಕೆ ನೀನ್ ಹೊಟ್ಟೆ ತುಂಬಿಸಿಕೊಳ್ಳಿಕ್ ನೂರ ಆಟ ಕೊಡೋ ಕೆಪಾಸಿಟಿ ನಮಗುಂಟು ಅಂತ.
ಹಾ ಹಾ
ನೂರಲ್ಲ ಇನ್ನೂರು ಆಟ ಮೇಲೆ ಕೊಟ್ಟಿದ್ದಾರೆ ನಮ್ಗೆ.
ಹಾ
ಒಂದೇ ದಿನಕ್ಕೆ ಎರಡು ಮೂರು ಕಾರ್ಯಕ್ರಮ ಅಂಕೋಲದಲ್ಲಿ.
ಹಾ
ಹೌದಂತಂದ್ರೆ ಜೊತೆ ಕರ್ಕೊಂಡು ತಿರುಗಾಡಿದವರು ಪ್ರಪಂಚವನ್ನು ಹಂಗೆ ಒಂದು ಒಟ್ಟು ಗೊತ್ತಿರುವುದಿಲ್ಲಲ್ಲ.
ಹ್ಮ್
ಕಾಸರಗೋಡು ಹಾಸ್ಯಗಾರರು, ಹ್ಮ್ ಶ್ರೀಧರ ಭಟ್ರು ಕಾಸರಗೋಡು ಹಾಸ್ಯಗಾರರು ಆಟವನ್ನು ಕೊಟ್ಟವರು.
ಶ್ರೀಧರ್ ಭಟ್, ಹಾ
ಒಳ್ಳೊಳ್ಳೆ ಪಾತ್ರ ಕೊಟ್ಟಿಸಿದವರು ಅವರು ಇದ್ದಾರೆ, ಜಳವಳ್ಳಿಯವರು ಇದ್ದಾರೆ.
ಹ್ಮ್
ಅವ್ರ ಜೊತೆಗೆ ಎಲ್ಲವ್ರ ಗ್ರೂಪ್ ಅಲ್ಲಿ ಯಾರೇ ಆದ್ರೂ ಪ್ರಧಾನ ವೇಷವಾಗಿ ಒಂದು ಮಗು ಗಣೇಶ್ ನಾಯಕರು, ನೀಲ್ ಕೊಡೋರು, ಎಲ್ಗುಪ್ಪದವರು ಇರ್ತಿದ್ರು.
ಹ್ಮ್
ಅದು ಬಿಟ್ಟರೆ ನೆಕ್ಸ್ಟ್ ಬರುವಂತ ವೇಷಗಳೆಲ್ಲ ನನಗೆ ಕೊಡ್ಸಿದ್ದಾರೆ.
ಹ್ಮ್
ಆ ಮಗ್ಗೆ ಏನು ಕೊರತೆ ಆಗ್ಲಿಲ್ಲ.
ಜನವಳ್ಳಿ ಮೇಳದ ಮೇಳದಲ್ಲಿದ್ದಾಗ
ಹ್ಮ್ ಜ ಜಳವಳ್ಳಿ ಸುದೀರ್ಘ ತಿರುಗಾಟ ಮಾಡಿದ್ದೇನೆ. ಎರಡು ವರ್ಷ, ಆ ಒಂದು ಆರೇಳು ವರ್ಷ ಮೇಲೆ ಅವ್ರ ಜೊತೆ ಟ್ರೂಪಿನ ಆಟ, ಕಡೆಗೆ ಆಮೇಲೆ ಟೆಂಟ್ ಮೇಳ ಆದ್ಮೇಲೆ ಒಂದ್ ವರ್ಷ ತಿರುಗಾಟ ಮಾಡಿದ್ದೇನೆ ಒಟ್ಟಿಗೆ.
ಹಾ ಅದಾದ್ಮೇಲೆ ಯಾವ ಮೇಳ?
ಅದಾದ್ಮೇಲೆ ಆ ಗುಂಡುಗಳಕ್ಕೂ ಜಲವಳಿ ಗುಂಡುಗಳ ಮೇಳಕ್ಕೂ ತಿರುಗಾಟ ಮಾಡಿದ್ದೇನೆ. ಗುಂಡುಗಳ ಮೇಳದ ಪ್ರಧಾನ ಹೆಸರು ವೇಷಧಾರಿಯಾಗಿ ತಿರುಗಾಟ ಮಾಡಿದ್ದೇನೆ. ಅಲ್ಲಿ ಇಲ್ಲಿ ಎಲ್ಲವೂ ಅಂದ್ರೆ ಆ ಗುಂಡುಗಳದಲ್ಲಿ ಒಂದು ಅವಕಾಶಗಳಿತ್ತು ನಮಗೆಲ್ಲ, ಹೊರಗಡೆ ಆಟಕ್ಕೆ ಹೋಗ್ಲಿಕ್ಕೆ ಓಕೆ ಅಂತ.
ಹಾ ಹಾ ಹಾ
ಅಲ್ಲಿ ರಜೆ ಆಗ್ತಿತ್ತು ಅವಾಗ ಅಂತ ಹೊರಗೆ ಮತ್ತೆ ಮತ್ತೆ ಟೈಮ್ ಬದಲಾವಣೆ ಇತ್ತಲ್ಲ ಗುಂಡುಗಳದಲ್ಲಿ ಎಂತಂದ್ರು ಹತ್ತುವರೆ ಕಡಿಮೆ ಕತೆ ಸ್ಟಾರ್ಟ್ ಆಗುದಿಲ್ಲ.
ಹ್ಮ್ ಹತ್ತುವರೆ.
ನಾ ನಾವು ನೈಟು ನಾವು ಹೊರಗಡೆ ಎಲ್ಲ ಬೇಕಿದ್ರು ತಿರುಗಾಟ ಮಾಡಿ ಬಂದು ವೇಷ ಮಾಡಿ ಇಲ್ಲೊಂದು ಬಂದು ವೇಷ ಮಾಡ್ಲಿಕ್ಕೆ ಒಂದು ಅವಕಾಶ ಇತ್ತ.
ಹ್ಮ್
ಅದಷ್ಟು ತಿರುಗಾಟ ಮಾಡ್ತಿರುವಂತ ವರ್ಷ.
ಹಾ
ಇಲ್ಲಿ ಮಂದಾರ್ತಿಗೂ ಬರೋನಲ್ಲ ನಾನು, ಬರುವ ಅಂದ್ರೆ ಬರೋ ಮನ್ಸಿಲ್ಲ ಅಂತ ಆಗಲ್ಲ, ಉಳಿದ ಆಟಗಳು ಬೇಕಷ್ಟಿತ್ತಲ್ಲ.
ಹಾ ಹೌದು ಹೌದು
ಆಕಸ್ಮಿಕವಾಗಿ ಒಂದ್ ಐದು ಜನರ ಹುಡುಗರನ್ನ ಕರ್ಕೊಂಡು ರವಿಕೊಂಡ್ಲಿ ಆದಿಯಾಗಿ ಕೆಲವರೆಲ್ಲ ಬಂದವರು ನಡೆದ್ರು, ಕೆಲವರೆಲ್ಲ ಇದ್ದಾರೆ ಬಿಟ್ರೆ ಒಂದ್ ಐದರಿಂದ ಏಳು ಜನರ ಹುಡುಗರು ಕರ್ಕೊಂಡು ಅಗ್ರಿಮೆಂಟಿಗೆ ಅಂತೇಳಿ ಕರ್ಕೊಂಡು ಬರುವಾಗ ನನ್ನ ಹತ್ರ ಆಕಸ್ಮಿಕವಾಗಿ ರಾಘು ಕಾಮಕ್ಕಿಯರು ಹೋಗಿ ಬರುವ, ನಾನು ಮಂದಾರ್ತಿ ಅಮ್ಮನ ದರ್ಶನ ಆಯ್ತಲ್ಲ ಅಂತೇಳಿ ಇಲ್ಲಿವರೆಗಾಗಿ ಬಂದೆ.
ಹ್ಮ್ ಹಾ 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 ಹಾ
ಬಂದ ಕ್ಷಣದಲ್ಲಿ ಅವ್ರದೆಲ್ಲ ಅಗ್ರಿಮೆಂಟ್ ಹತ್ತು ಗಂಟೆ ಒಳಗೆ ಮುಗ್ದೋಗ್ಬಿಟ್ಟಿದೆ.
ಹಾ
ನಂದು ಜಟಾಪಟಿಯಾಗಿ ಜಟಾಪಟಿಯಾಗಿ ಕೊನೆಗಂತೂ ಸಾಯಂಕಾಲ ಐದು ಗಂಟೆ ಹೊತ್ತಿಗೆ ಒಂದು ಅಗ್ರಿಮೆಂಟ್ ಅಂತ ಆಯ್ತು.
ಹಾ
ಹಾಗಾದ್ರೆ ಒಂದ್ ವರ್ಷ ತಿರುಗಾಟ ಮಾಡುವ ಅಗ್ರಿಮೆಂಟ್ ಮಾಡಿದ್ದೀನಲ್ಲ, ಅಗ್ರಿಮೆಂಟ್ ಅನ್ನೋಕ್ಕಿಂತಲೂ ನಮ್ಮ ನಾಲಿಗೆನೆ ಪ್ರಾಮುಖ್ಯ.
ಹ್ಮ್ ಹ್ಮ್
ಯಾವುದೇ ಮೇಳಕ್ ಮಾತಾಡ್ಲಿ ಅಥವಾ ಯಾರಿಗೆ ಒಂದು ಆಟಕ್ಕೆ ಬರ್ತೆ ಅಂತ ಮಾತಾಡಿದಾಗ ಅದ್ರಂತೆ ಒಂದು ತಿರುಗಾಟ ಮಾಡುವ ಅಂತ ಹೋದೆವು ಆಯ್ತು. ಆದ್ರೆ ಕೊರೋನಾ ಕಾಲಘಟ್ಟದಲ್ಲಿ ಎರಡು ವರ್ಷ Mandarthi mela ಕೈ ಹಿಡಿದು ನಿಂತಿದೆ.
ಹ್ಮ್ ಹ್ಮ್ ಹಾ
ಅಲ್ಲ, ಇಲ್ಲೂ ಕೈ ಬಿಟ್ಟಿದೆ ಅಂತ ಅರ್ಥ ಅಲ್ಲ, ಅಂತೂ ಆ ಸಂದರ್ಭದಲ್ಲಿ ದುಡಿಮೆ ಇಲ್ದಿದ್ರು ಸಂಬಳ ಕೊಟ್ಟಿದೆ.
ಹಾ
ಅದು ಮಂದಾರ್ತಿ ಇರುವಂತ ಯೋಗ್ಯತೆ.
ಅಲ್ಲಿಂದ ತಾವು ಇಲ್ಲಿವರೆಗೆ Mandarthi ಮೇಳದಲ್ಲಿ ಇರುವುದು.
ಹಾ, ಅಲ್ಲಿಂದ ಸುದೀರ್ಘ ಇದು ಏಳನೇ ತಿರುಗಾಟ ಅಷ್ಟಕ್ಕೆ.
ಹ್ಮ್
ಆ ಐದು ತಿರುಗಾಟ ಸಖಿ ಶ್ರೀವೇಶ.
ಹ್ಮ್
ಕಳೆದ ವರ್ಷ ನಾನು ಕೂತ್ಕೊಳ್ಳೋದಿಲ್ಲ, ನಾನು ಆ ಜಾಗ ಕರನಲ್ಲ ಅಂತಾನೆ ನಾ ಕೇಳ್ಕೊಳ್ತಾ ಇದ್ದೆ, ನನ್ಗೆ ಕೂತ್ಕೊಳ್ಳಿಕ್ಕೆ ಆಗುವುದಿಲ್ಲ ನನ್ನ ಹತ್ರ.
ಹ್ಮ್ ಹ್ಮ್
ಆದ್ರೆ ಅವರೇ ಗುರುತಿಸಿ ಅಂತೂ ನನ್ನನ್ನು ಹೋದ ವರ್ಷ ಒಂದು ಜಾಗ ಕುಳಿಸಿದ್ದಾರೆ. ಇದು ಎರಡನೇ ವರ್ಷ.
ಎರಡು.
ಕರುಣಾನಿಧಿ ಅವಧರಿ
ಯಕ್ಷಗಾನ ಕಲಾವಿದರ ಬದುಕಿನ ಕತೆ, ವ್ಯತೆ, ನೋವು ನಲಿವುಗಳನ್ನ ಅನಾವರಣಗೊಳಿಸುವ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮವರಿಗೆಲ್ಲ ತಲುಪಿಸುವ ಮೂಲಕ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ.
ಸರ್ವಜ್ಞಾನಿಯೇನು ಅವತರಿಸು ಸರ್ವಜ್ಞ ನೀನು.